ಕರಿ ಹೊಲದಲ್ಲಿ ಬಿಳಿ ದಾರ, ಹಾಗಾದ್ರೆ ನಾನು ಏನು ಅಂತ, ಅಂದರೆ ಏನು ಅಂತ ಅದು ಎಲ್ಲರ ಹತ್ರ ಬಿಟ್ಟು ನಿಮ್ಮ ಹತ್ರ ಮಾತ್ರ ಇದೆ ಪ್ರೆಸೆಂಟ್ ಈಗ.
ಬರೀ ಇಂಥದೆಯಾ?
ಕರಿ ಹೊಲದ ಮಧ್ಯದಲ್ಲಿ ಬಿಳಿ ದಾರ ಏನದು ಅಂತ ಒಗಟು ಇದು. ಹೆಣ್ಣು ಮಕ್ಕಳ ಹತ್ರ ಎಲ್ಲರ ಹತ್ರ ಇರುತ್ತೆ.
ಎಲ್ಲ ಹುಡುಗಿರ ಹತ್ರ ಇರುತ್ತಾ?
ಹೌದು.
ಡೈಲಿ ಯೂಸ್ ಮಾಡ್ತಾರಾ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಓಕೆ ಮೇಡಮ್, ಅವ್ರು ನೋಡಿ ನೀವು. ಮೇಡಮ್ ಇವ್ರಿಗೆ ನೋಡಿ. <laughs> ಆ್ಯಕ್ಚುಲಿ ಇಬ್ಬರ ಹತ್ರ ಇದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಓಕೆ, ನಾನು ಕ್ಲೂ ಕೊಡ್ತೇನೆ. ಇಷ್ಟು ಜನ ಫ್ರೆಂಡ್ಸ್ ಇದ್ದೀರಲ್ಲ, ಅವ್ರ ಒಬ್ಬರ ಹತ್ರ ಮಾತ್ರ ಇರೋದು ಅದು.
ಹೃದಯನ?
ಕದ್ದಳು ಮನಸ್ಸನ್ನ ಅವಳಂಥ ಚೆಲುವೇನ.
ನೀವು ಪೇಸ್ಟ್ ಬ್ಲೌಸಸ್ಸಿಂದ ಕೂಪನ್ ವಿನ್ ಆಗಿದ್ದಾರೆ ಮೇಡಮ್. ಚಿಕ್ಕಪೇಟೆಯಲ್ಲಿದೆ, ಇವಾಗ ವಿಸಿಟ್ ಮಾಡಿ ತೊಗೋಬೋದು, ಫ್ರೀಯಾಗಿ ಕೊಡ್ತಾರೆ. Okay, thank you.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗುವ ಮತ್ತೆ, ಬಾಯ್.
ಮೇಡಮ್, ಕರಿ ಹೊಲದ ಮಧ್ಯದಲ್ಲಿ ಬಿಳಿ ದಾರ ಏನದು ಅಂತ ಒಗಟು ಇದು.
ಏನು?
ಸಿಂಪಲ್ ಒಗಟು ಇದೆ, ಯೋಚನೆ ಮಾಡಿ. ಕರಿ ಹೊಲದ ಮಧ್ಯದಲ್ಲಿ ಬಿಳಿ ದಾರ ಅಂತ.
ಕ್ಯಾಂಡಲ್.
ಕ್ಯಾಂಡಲ್ ಹೆಂಗಾಗುತ್ತೆ? ಕರಿ ಹೊಲ ಅಂತ ಹೇಳ್ತೀನಿ, ಕಪ್ಪು ಹೊಲ.
ಕಪ್ಪು ಹೊಲ.
ಗೆಸ್ ಮಾಡಿ ದಯವಿಟ್ಟು. ಆನ್ಸರ್ ಗೊತ್ತಿದ್ರೆ ಹೇಳಬೇಡಿ ಮೇಡಮ್. Okay, yes.
ಗೊತ್ತಿಲ್ಲ ನನಗೆ.
ಗೆಸ್ ಮಾಡಿ ಏನಿರ್ಬೋದು?
ಕರಿ ಹೊಲ.
ಹಾಂ.
ಗೊತ್ತಿಲ್ಲ. ಏಯ್, ಫೋನಲ್ಲಿ ನೋಡು ಮಧು.
<laughs> ಮೇಡಮ್, ಏನು ಅಂದರೆ ಕ್ಲೂ ಕೊಡ್ತೀನಿ ನಿಮಗೆ. ಅದು ಪ್ರತಿಯೊಬ್ಬರ ಹತ್ರ ಇರುತ್ತೆ, ಕೆಲವೊಂದಿಷ್ಟು ಜನಗಳ ಮಧ್ಯೆ ಇರಲ್ಲ, ಕೆಲವೊಂದಿಷ್ಟು ಜನಗಳು ಮಾತ್ರ. ಇನ್ನು ಎಲ್ಲರ ಹತ್ರ ಇರುತ್ತೆ ಅದು. ಎಸ್ಪೆಷಲಿ ಹೆಣ್ಣು ಮಕ್ಕಳ ಹತ್ರ ಎಲ್ಲರ ಹತ್ರ ಇರುತ್ತೆ. ಏನದು ಹಾಗಾರೆ?
ಏನು ಗೊತ್ತಾಗ್ತಿಲ್ಲ ನನ್ಗೆ.
ನೋಡ್ರಿ, ನೀವು ಆನ್ಸರ್ ಕರೆಕ್ಟ್ ಮಾಡಿದ್ರೆ ಇನ್ನೊಂದು ಕೂಪನ್ ಕೊಡ್ತೀನಿ. 1000 ಕೂಪನ್ ನೋಡ್ರಿ ಲಾಟ್ರಿ ಅವರಿಗೆ, ಮೇಡಮ್ ಅವ್ರಿಗೆ. ಎಸ್.
ಎಲ್ಲ ಹುಡುಗಿರ ಹತ್ರ ಇರುತ್ತಾ?
ಹೌದು.
ಡೈಲಿ ಯೂಸ್ ಮಾಡ್ತಾರಾ?
ಡೈಲಿ ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಇರುತ್ತೆ. ಇವಾಗ ನಿಮ್ಮ ಹತ್ರ ಇಲ್ಲ ಅದು.
ಕೂದ್ಲಾ? ಕೂದ್ಲು ನಮ್ಮ ಹತ್ರ ಇದೆ. ನಮ್ಮ ಹತ್ರ ತಲೆ ನನ್ನ ಹತ್ರ ಇದೆ.
ನೀವು ಹೇಳಂಗಿಲ್ಲ, ಆನ್ಸರ್ ಹೇಳಂಗಿಲ್ಲ. ಏನು ಗೊತ್ತಾ ಮೇಡಮ್, ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಡೆಫಿನೆಟ್ಲಿ ಇನ್ನೊಂದು ಕೂಪನ್ ಗೆಲ್ತೀರಾ. ಲಾಟ್ರಿ ಹೊಡೆದಂಗೆ ನಿಮಗೆ ಹೊಸ ವರ್ಷಕ್ಕೆ ಡಬಲ್ ಕೂಪನ್ ಧಮಾಕ ಪೇಸ್ಟು ಬ್ಲೌಸಸ್ಸಿಂದ. Yes madam.
ಗೊತ್ತಾಗ್ತಿಲ್ಲ ನನಗೆ. ಕ್ಲೂಸ್ ಇನ್ನೂ ಸ್ವಲ್ಪ ಜಾಸ್ತಿ ಕೊಡಿ, ನೋಡೋಣ ಆನ್ಸರ್ ಮಾಡೋಕ್ಕಾಗುತ್ತಾ ಅಂತ.
ಏನು ಅಂದರೆ, ಈಗ ಕೆಲವೊಂದಿಷ್ಟು ಜನಗಳ ಮಧ್ಯೆ ನೀವಂದ್ರೆ ನೀವೇನು ಫ್ರೆಂಡ್ಸ್ ಇದ್ದೀರಾ, ಒಂದು 5 ಜನದ ಹತ್ರ ಇಲ್ಲ, ಒಂದು 2-3 ಜನದ ಹತ್ರ ಇದೆ ಈ ಪ್ರೆಸೆಂಟು ಇಲ್ಲಿ.
ಜಾಕೆಟಾ?
ಯಾರ್ಯಾರು ಮಾನ ಮರ್ಯಾದೆ ಅನ್ನೋರು ಬರೀಲಿ.
ಬ್ಯಾಗಾ? ಗೊತ್ತಿಲ್ಲ ನನಗೆ ನೀಟಾಗಿ.
ಆ್ಯಕ್ಚುಲಿ ಏನು ಗೊತ್ತಾ ಮೇಡಮ್, ಅವ್ರಿಗೆ ಹೇಳೋಕೆ ಹೋಗ್ಬೇಡಿ, ಬೈತಲೆ.
ಹ್ಞೂ, ಬೈತಲೆ.
ಕರಿ ಹೊಲದ ಮಧ್ಯದಲ್ಲಿ ಬಿಳಿ ದಾರ ಬೈತಲೆ ಇರುತ್ತೆ ನೋಡ್ರಿ, ನಿಮ್ಮ ಫ್ರೆಂಡಿಗಿದೆ ನೋಡ್ರಿ ಒಬ್ರಿಗೆ.
Okay,
Thank you, thank you madam.
welcome.
Madam ಏನಂದರೆ ಕರಿ ಹೊಲದಲ್ಲಿ ಬಿಳಿ ದಾರ ಹಾಗಾದರೆ ಏನು ಅಂತ ಅದು ಒಗಟು.
ಗೊತ್ತಿಲ್ಲ.
ಮ್ಯಾಮ್ ನಾನು ಕ್ಲೂ ಕೊಡ್ತೇನೆ, ಗೆಸ್ ಮಾಡಿ. ಇನ್ನೊಂದ್ಸರಿ ಕ್ವಶನ್ ಏನು ಹೇಳಿ? ಕ್ವಶನ್ ಶಬಾಷ್. ಓಕೆ, ನಾನು ಇನ್ನೊಂದ್ಸರಿ ಹೇಳ್ತೀನಿ. ಕರಿ ಹೊಲದಲ್ಲಿ ಬಿಳಿ ದಾರ ಹಾಗಾದ್ರೆ ನಾನು ಏನು ಅಂತ, ಅಂದರೆ ಏನು ಅಂತ ಅದು
ಕರಿ ಹೊಲದಲ್ಲಿ ಬಿಳಿ ಬಿಳಿ ದಾರ.
ದಾರ.
ಏನೇ?
ಆಲ್ಮೋಸ್ಟು ಇನ್ನೊಂದೇನು ಗೊತ್ತಾ, ಅವ್ರ ಹತ್ರ ಎಲ್ಲರ ಹತ್ರ ಬಿಟ್ಟು ನಿಮ್ಮ ಹತ್ರ ಮಾತ್ರ ಇದೆ ಪ್ರೆಸೆಂಟ್ ಈಗ, ಆದರೆ ಎಲ್ಲರ ಹತ್ರ ಇರುತ್ತೆ.
ಗೊತ್ತಿಲ್ಲ.
ಓಕೆ ಓಕೆ, ಒಂದು ನಿಮಿಷ ಬನ್ನಿರಿ ಇಲ್ಲಿ, ಒಂದು ನಿಮಿಷ ಬನ್ನಿ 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 ಬನ್ನಿ, ಹಂಗೆ ಓಡೋಗ್ಬಿಟ್ಟು ಬರ್ರಿ. ಅಂದರೆ ಆ ಥರ ಇದೆ, ಅಂದರೆ ಎಲ್ಲ ಹೆಣ್ಮಕ್ಳ ಹತ್ರ ಇರುತ್ತೆ, ಎಲ್ಲರೂ ಅಂದರೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರ ಹತ್ರ ಇರುತ್ತೆ. ಕೆಲವೊಂದಿಷ್ಟು ಜನಗಳು ಮಾತ್ರ ಇರಲ್ಲ, ಜನಗಳ ಹತ್ರ ಮಾತ್ರ ಇರಲ್ಲ. ಸೊ ಏನಿರ್ಬೋದು ಅಂತ. ಓಕೆ, ನಾನು ಕ್ವಶನ್ ಏನು ಹೇಳಿ, ಕ್ವಶನ್ ರಿಪೀಟ್ ಮಾಡಿ.
ಗೊತ್ತಿಲ್ಲ.
ಕರಿ ಹೊಲದಲ್ಲಿ ಬಿಳಿ ದಾರ.
ಹೊಲದಲ್ಲಿ ಬಿಳಿ
ಹಾಂ, ಏನಂತಂದು ಎರಡು ಊಟ ಪಾರ್ಸಲ್ ತಂದು ಕೊಡು, ಹಿಂಗೆ ನಿಂತ್ಕೊಂಡ್ಬಿಡ್ತೀವಿ.
ಗೊತ್ತಿಲ್ಲ.
ಓಕೆ, ಗೆಸ್ ಮಾಡಿ, ನಾನು ಕ್ಲೂ ಕೊಡಲಾ?
ಹಾ.
ಕ್ಲೂ ಕೊಟ್ಟಿದ್ದೀನಿ ಆಲ್ರೆಡಿ. ಅದು ಎಲ್ಲರ ಹತ್ರ ಇರುತ್ತೆ, ಅದರಲ್ಲಿ ಸ್ಪೆಷಲ್ಲಾಗಿ ಲೇಡೀಸ್ ಹತ್ರ ಪ್ರತಿಯೊಬ್ಬರ ಹತ್ರ ಇರುತ್ತೆ. ಗೊತ್ತಿಲ್ಲ?
ಗೊತ್ತಿಲ್ಲ.
ಓಕೆ, ಗೊತ್ತಿಲ್ಲ.
ಗೊತ್ತಿಲ್ಲ.
ಓಕೆ ಮೇಡಮ್, ಅವ್ರನ್ನ ನೋಡಿ ನೀವು. ಓಕೆ, ಅವ್ರ ಹತ್ರ ಇದೆ ಮೇಡಮ್, ಇವ್ರಿಗೆ ನೋಡಿ. ಆ್ಯಕ್ಚುಲಿ ಇಬ್ಬರ ಹತ್ರ ಇದೆ, ಪ್ರೆಸೆಂಟ್ ನನಗೆ ಕಾಣಿಸ್ತಾ ಇದೆ.
ಐಸಾ?
ಅವು ನಮ್ಮ ಹತ್ರ ಇಲ್ವಾ? ಇದರಲ್ಲಿ ಒಂಥರ ಮಜಾ ಇದೆ ಗುರು. ಆ್ಯಕ್ಚುಲಿ ಏನು ಗೊತ್ತಾ ಮೇಡಮ್, ಏನು ಗೊತ್ತಾ, ಅದನ್ನು ಯೂಸ್ ಮಾಡಿದೆ ಅದು ಬರಲ್ಲ.
ಮಾಡಿದ್ರೆ ಏನು?
ಗೊತ್ತಿಲ್ಲ.
ಗೊತ್ತಾಗ್ತಿಲ್ವಾ? ಓಕೆ, ನೀವು ಏನಾದರೂ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಇನ್ನೊಂದು ಕೂಪನ್ನ ಗೆಲ್ಬೋದು.
ಪರವಾಗಿಲ್ಲ, ಸಾಕು ಒಂದಿದೆಯಲ್ಲ.
ಸಾಕು ಒಂದೇ.
ಗೆಸ್ ಮಾಡ್ರಿ.
ಬೇರೆ ಕ್ಲೂ ಕೊಡಿ.
ಅಂದರೆ ಅದನ್ನು ಮೇಡಮ್ ಕೇಳಿ, ಹಳೆ ಕಾಲದಲ್ಲಿ ಹೆಣ್ಮಕ್ಳು ಸ್ಪೆಷಲ್ಲಾಗಿ ತುಂಬಾ ಅದನ್ನು ಯೂಸ್ ಮಾಡ್ಕೊತಿದ್ರು. ಆದರೆ ಇವಾಗ ಟ್ರೆಂಡ್ ಚೇಂಜ್ ಆದಂಗೆ ನೋಡ್ರಿ, ಅವ್ರ ಹತ್ರ ಯಾರ ಹತ್ರ ಇಲ್ಲ ಅಂತ ಹೇಳಿದ್ದೀನಿ, ಅದು ತುಂಬ ಟ್ರೆಂಡ್ ಚೇಂಜ್ ಆಯಿತು ಅಂತ.
ಗೊತ್ತಿಲ್ಲ.
ಓಕೆ, ಇನ್ನೊಂದು ಕ್ಲೂ ಕೊಡ್ತೀನಿ ನೋಡ್ರಿ, ಅವ್ರ ಹತ್ರ ಲಿಟಲ್ ಬಿಟ್ ಐತೆ, ನಿಮ್ದು ಹತ್ರ ಫುಲ್ ಉದ್ದ ಇದೆ.
ಏರ್ಸ್.
ಹೇರ್ಸಾ?
ಆ್ಯಕ್ಚುಲಿ ಏನು ಗೊತ್ತಾ, ಬೈತಲೆ
ಏನು?
ಬೈತಲೆ ಬೈತಲೆ ಹಿಂಗೆ ಕ್ರಾಪ್ ಹಾಕ್ತೀವಲ್ಲ, ಯಾಕಡೆ ಐತೆ ನಾನು
ಅದೇಂಗೆ?
ಕರಿ ಹೊಲದಲ್ಲಿ ಬಿಳಿ ದಾರ ಅಂತ ಹೇಳಿದ್ದೀನಿ.
ಓ, ಓಕೆ ಓಕೆ.
ಕರೆಕ್ಟಾ? ಇದು ಒಗಟು ಮೇಡಮ್, ತುಂಬ ಡೀಪಾಗಿ ಹೋಗ್ಬಾರ್ದು. Thank you very much. Thank you.
Thank you.
Right. ಕಿರಿಮನೆಗೆ ಚಿನ್ನದ ಬೀಗ ಅಂತ, ಇದು ಒಗಟು. ಏನಿರ್ಬೋದು? ದಯವಿಟ್ಟು ನಿಮ್ಗೆ ಗೊತ್ತಿದ್ರೆ ಹೇಳಕ್ಕೆ ಹೋಗ್ಬೇಡಿ. ಕಿರಿಮನೆಗೆ ಚಿನ್ನದ ಬೀಗ, ಹಾಗಾದರೆ ಏನದು?
ಗೊತ್ತಿಲ್ಲ.
ಓಕೆ, ನಾನು ಕ್ಲೂ ಕೊಡ್ತೇನೆ.
ಕ್ಲೂ ಕೊಡಿ.
ಇಲ್ಲಿ ನಿಮಗೆ ಸುಮಾರು ಇಷ್ಟು ಜನ ಫ್ರೆಂಡ್ಸ್ ಇದ್ದೀರಲ್ಲ, ಅವ್ರ ಒಬ್ಬರ ಹತ್ರ ಮಾತ್ರ ಇರೋದು ಅದು.
ಹೃದಯನ?
ಏನು ಹೇಳಿ?
ಮುಗ್ಗೊಟ್ಟ?
ಯಾರು ಹೇಳಿದ್ದು?
ಇಲ್ಲ ಇಲ್ಲ,
ಹ್ಞೂ, ಪಲ್ಲವಿ ಯಾರು?
ಅವಳು ಚುಚ್ಚಿಸ್ಕೊಂಡೇ ಇಲ್ಲ ಅಲ್ಲ ಅಲ್ಲಿ.
ಓಕೆ, ಆ್ಯಕ್ಚುಲಿ ಏನು ಗೊತ್ತಾ ಮೇಡಮ್, ಆನ್ಸರ್ ಕರೆಕ್ಟಾಗಿದೆ. ನೀವು ಮತ್ತೆ 500 ರುಪೀಸ್ ಬರ್ತೀರ ಕೂಪನ್ನ ವಿನ್ ಆಗಿದ್ದೀರಾ. ತಗೊಳ್ಳಿ, ಹೊಡೆದ್ರೆ ಡಬಲ್ ಲಾಟ್ರಿ. ಹೊಸ ವರ್ಷಕ್ಕೆ ಅವರಿಗೆ ಒಳ್ಳೇದಾಗಲಿ. ಮೇಡಮ್, ಒಂದ್ಸರಿ ಶಾಪ್ಗೆ ವಿಸಿಟ್ ಮಾಡಿ, ಚಿಕ್ಕಪೇಟೆಯಲ್ಲಿದೆ. Okay, thank you.
Thank you.
Yes, next ಯಾರು ರೀ? ಬಿಗ್.